ತಮ್ಮೆಲ್ಲರಿಗೂ Sankalpa Siddi Astro Solution ಚಾನಲ್ಗೆ ಹೃದಯಪೂರ್ವಕ ಸ್ವಾಗತ. ನಾನು ನಿಮ್ಮ ಆಚಾರ್ಯ ಸಂತೋಷ್ ರಾವ್ ಶಾಸ್ತ್ರಿ ಮಾತನಾಡ್ತಿರುವಂಥದ್ದು. ಇಂದು ನಾನು ತಿಳಿಸ್ಕೊಡ್ತಿರ್ತಕ್ಕಂತಹ ಮಾಹಿತಿ ಬಂದು ಆಷಾಢ ಮಾಸದ ಒಂದು ಮಹತ್ವ, ಆಚರಣೆ, ಯಾವ ದೇವರುಗಳನ್ನು ಆರಾಧನೆ ಮಾಡೋದ್ರಿಂದ ಯಾವೆಲ್ಲ ಫಲವನ್ನು ನೀವು ಅನುಭವಿಸಬಹುದು ಅನ್ನುವಂಥಕ್ಕಂಥದ್ದನ್ನ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಲಿದ್ದೆ. ಪ್ರಥಮವಾಗಿ ಜುಲೈ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಷಾಢ ಮಾಸ ಪ್ರಾರಂಭ ಆಗಿರ್ತಕ್ಕಂಥದ್ದು. ಯಾವಾಗ ರವಿ ಮಿಥುನ ರಾಶಿಗೆ ಪ್ರವೇಶ ಆಗ್ತಾನೋ ಆ ಕಾಲಘಟ್ಟವನ್ನು ನಾವು ಆಷಾಢ ಮಾಸವನ್ನಾಗಿ ನೋಡ್ತೇವೆ. ರವಿ ಕರ್ಕ ರಾಶಿಗೆ ಪ್ರವೇಶ ಆದ ನಂತರ ಆಷಾಢ ಮಾಸ ಅಂತ್ಯವಾಗ್ತಕ್ಕಂಥದ್ದು. ಆಷಾಢ ಮಾಸವನ್ನು ನಾವು ಬಹಳ ಮುಖ್ಯವಾಗಿ ಶೂನ್ಯ ಮಾಸವಂತಲೂ ಅಂತ ಕರಿತೀವಿ. ಶೂನ್ಯ ಮಾಸ ಏನಕ್ಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಈ ಒಂದು ಮಾಸದಲ್ಲಿ ಯಾವುದೇ ತರದ ಶುಭ ಕಾರ್ಯಗಳನ್ನು ನೀವು ಮಾಡ್ಲಿಕ್ಕೆ ಬರಲ್ಲ. ಮದುವೆ ಆಗಿರಬಹುದು, ಉಪನಯನಗಳಾಗಿರಬಹುದು, ನೂತನ ಗೃಹಾರಂಭ ಆಗಿರಬಹುದು, ಗೃಹ ಪ್ರವೇಶಾದಿಗಳಾಗಿರ್ಬೋದು, ಮತ್ತೆ ವಾಹನ ಖರೀದಿಗಳಾಗಿರ್ಬೋದು, ಒಂದು ಒಂದು ಯಾವ್ದಾದ್ರು ಒಂದು ವ್ಯವಹಾರಗಳನ್ನು ಶುರು ಮಾಡುವಂಥದ್ದಾಗಿರ್ಬೋದು. ಇಂಥ ಒಂದು ಶುಭ ಕಾರ್ಯಗಳಿಗೆ ಈ ಮಾಸ ಶೋಭೆ ಅಲ್ಲ ಅನ್ನುವಂಥಕ್ಕಂಥದ್ದು ರೂಢಿಯಲ್ಲಿರುವಂಥದ್ದು. ಹಾಗೂ ಈ ಒಂದು ಮಾಸದಲ್ಲಿ ಪೂಜೆ ಪುನಸ್ಕಾರಗಳನ್ನಾಗಿರ್ಬೋದು, ದೈವತಾರಾಧನೆಗಳಾಗಿರ್ಬೋದು, ವ್ರತವಿಧಾನಗಳಾಗಿರ್ಬೋದು, ಕ್ಷೇತ್ರ ದರ್ಶನ ಆಗಿರ್ಬೋದು, ಅಥವಾ ತೀರ್ಥಯಾತ್ರೆಗೆ ಹೊರಡುವಂಥದ್ದಾಗಿರ್ಬೋದು, ಈ ಮಾಸ ಬಹಳ ಉತ್ತಮ ಅಂತ ನಾವು ಕೂಡ ಹೇಳ್ತೇವೆ. ಆಷಾಢ ಮಾಸ ವಿಷ್ಣುವಿನ ಒಂದು ಯೋಗ ನಿದ್ರೆಗೆ ಹೋಗ್ತಕ್ಕಂಥ ಮಾಸ ಅಂತ ಹೇಳ್ತೀವಿ. ಸೊ ಚತುರ್ಮಾಸ ಪ್ರಾರಂಭ ಆಗ್ತಕ್ಕಂಥ ಕಾಲಘಟ್ಟ. ಅದಾದ ಬಳಿಕ ಆಷಾಢ ಮಾಸದಲ್ಲಿ ಹಲವಾರು ಆಚರಣೆಗಳಿರುವುದು ನಿಮಗೆಲ್ಲ ಗೊತ್ತೇ ಇದೆ. ಅದರಲ್ಲೂ ಸಹ ನವದಂಪತಿಗಳು ಒಟ್ಟಿಗೆ ಇರಬಾರದು, ಹಾಗೆ ಅತ್ತೆ ಸೊಸೆ ಒಟ್ಟಿಗೆ ಇರಬಾರದು ಅಂತೇಳಿ ರೂಢಿಯಲ್ಲಿರುವಂಥದ್ದು. ಅದಕ್ಕೆ ವೈಜ್ಞಾನಿಕ ಕಾರಣಗಳು ಸಹ ಇದೆ. ನವದಂಪತಿಗಳು ಏನಕ್ಕೆ ಒಟ್ಟಿಗೆ ಇರಬಾರದು ಅಂತ ಹೇಳ್ತೀವಿ ಅಂತ ಹೇಳಿದ್ರೆ, ಚೈತ್ರ ಇದೇನು ಆಷಾಢ ಮಾಸದಲ್ಲಿ ಇವರು ಒಂದು ದಾಂಪತ್ಯಿಕವಾಗಿ ಸೇರೋದ್ರಿಂದ ಈ ಒಂದು ಒಂಬತ್ತು ತಿಂಗಳ ಏನು ಗ್ಯಾಪ್ ಅಂತ ನಾವು ಹೇಳ್ತೀವಿ, ಅದು ಬಂದು ಚೈತ್ರ ಮಾಸಕ್ಕೆ ಬರ್ತಕ್ಕಂಥದ್ದು. ಸೊ ಇವಾಗ ದಾಂಪತ್ಯಿಕವಾಗಿ ಮಗು ಆಗುವ ಒಂದು ಕ್ರಮಕ್ಕೆ ಇವರು ಸೇರ್ಕೊಂಡಾಗ ಚೈತ್ರ ಮಾಸದಲ್ಲಿ ಆ ಮಗು ಹೆಣ್ಣು ಆ ಮಗು ಜನನವಾಗುವಂಥ ಕಾಲಘಟ್ಟ ಇರುತ್ತೆ. ಆ ತಾಯಿ ಏನು ಮಗುವಿಗೆ ಜನನವನ್ನು ಕೊಡ್ತಕ್ಕಂಥ ಕಾಲಘಟ್ಟ ಚೈತ್ರ ಮಾಸದಲ್ಲಿ ಬರುತ್ತೆ. ಚೈತ್ರ ಮಾಸ ಬಂದು ಅಧಿಕ ಉಷ್ಣಾಂಶ ಉಳ್ಳಂಥ ಮಾಸ ಅಂತ ಹೇಳ್ತೀವಿ. ಆ ಒಂದು ಸಮಯದಲ್ಲಿ ತಾಯಿ ಮಗುವಿಗೆ ಜನ ಕೊಟ್ಟಾಗ ಹಲವಾರು ಅನಾರೋಗ್ಯ ಸಮಸ್ಯೆಗಳು ಬರುವಂಥ ಸೂಚನೆಗಳಿರುತ್ತೆ. ಹಾಗಾಗಿ ನಾವೇನು ಹೇಳ್ತೀವಿ, ಆಷಾಢ ಮಾಸದಲ್ಲಿ ನವದಂಪತಿಗಳು ಸೇರೋದು ಉತ್ತಮ ಅಲ್ಲ ಅನ್ನುವಂತಕ್ಕಂಥ ಒಂದು ರೂಢಿ. ಅತ್ತೆ ಸೊಸೆ ಒಂದೇ ಮನೇಲಿ ಇರಬಾರ್ದು ಅಂತ ಹೇಳ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ, ಆಷಾಢ ಮಾಸದಲ್ಲಿ ಗಾಳಿ, ಬೆಳಕು ಮತ್ತೆ ಮಳೆ ಅಧಿಕವಾಗಿ ಬರೋದ್ರಿಂದ ಮನೆಯಲ್ಲಿ ಹೆಚ್ಚಿನ ಕೆಲಸಗಳು ಸೃಷ್ಟಿಯಾಗುತ್ತೆ. ಇದರಿಂದ ಅತ್ತೆ ಸೊಸೆಯ ಮೇಲೆ ಅಧಿಕ ಒತ್ತಡ ಹಾಕಿ ಕೆಲಸವನ್ನ ಹೇರಿಸುವಂತ ಕೆಲಸ ಮಾಡಬಹುದು. ಇದರಿಂದ ಅವರಿಬ್ಬರ ನಡುವೆ ಮನಸ್ತಾಪಗಳು, ವೈಮನಸ್ಸು ಸೃಷ್ಟಿಯಾಗುವಂತಹ ಸಂಭವ ಹೆಚ್ಚಿರುತ್ತೆ. ಹಾಗಾಗಿ ಆಷಾಢ ಮಾಸದಲ್ಲಿ ಅತ್ತೆ ಸೊಸೆಯನ್ನ ಒಟ್ಟಿಗೆ ಇರಲಿಕ್ಕೆ ಬಿಡಬಾರದು ಅಂತ ಹೇಳ್ತಾರೆ. ಇಷ್ಟು ಆಷಾಢದ ಒಂದು ಮಹತ್ವ. ಅದಾದ ಬಳಿಕ ಆಷಾಢ ಮಾಸದಲ್ಲಿ ಯಾವ ದೇವರಿಗೆ ಹೆಚ್ಚು ನಾವು ಆರಾಧನೆಯನ್ನು ಮಾಡಬೇಕು, ಪೂಜಿಸಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾಗಿ. ಆಷಾಢ ಮಾಸದಲ್ಲಿ ಭಗವಾನ್ ವಿಷ್ಣು, ಲಕ್ಷ್ಮಿ, ಶಿವ, ಪಾರ್ವತಿ ಹಾಗೂ ರವಿ ಸೂರ್ಯದೇವನನ್ನ ಹೆಚ್ಚಾಗಿ ನಾವು ಪೂಜಿಸಬೇಕು. ಆಷಾಢ ಮಾಸ ದುರ್ಗಮಾತೆಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಮಾಸ. ಚಾಮುಂಡೇಶ್ವರಿ ದೇವಿ ತನ್ನ ಒಂದು ಅವತಾರವನ್ನು ಎತ್ತಿರ್ತಕ್ಕಂಥ ಮಾಸ, ಜನನವಾಗಿರ್ತಕ್ಕಂಥ ಮಾಸ ಅಂತ ಹೇಳ್ತೇವೆ. ಸೊ ಈ ಒಂದು ಕಾಲಘಟ್ಟದಲ್ಲಿ ಏನ್ ಮಾಡಬೇಕು ನೀವು? ಬೆಳಿಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತ ಕಾಲದಲ್ಲಿ ತುಳಸಿಗೆ ಪೂಜೆಯನ್ನು ಮಾಡಿಸಿ ತುಳಸಿ ಮಂತ್ರವನ್ನು ಪಠಿಸ್ತಾ ಬರಬೇಕು. ತದನಂತರವಾಗಿ ವಿಷ್ಣು ಮಂತ್ರ ಆಗಿರಬಹುದು, ಶಿವನ ಮಂತ್ರ ಆಗಿರಬಹುದು, ಲಕ್ಷ್ಮೀ ಮಂತ್ರ ಆಗಿರ್ಬೋದು, ಚಾಮುಂಡೇಶ್ವರಿ ಮಂತ್ರ ಆಗಿರ್ಬೋದು, ಪಾರಾಯಣವನ್ನು ಮಾಡ್ತಾ ಬರಬೇಕು. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮಃ ಶಿವಾಯ, ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಅಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಛೆ. ಈ ಮಂತ್ರಗಳನ್ನು ಪ್ರತಿನಿತ್ಯ ನೀವು ಪೂಜೆ ಮಾಡುವ ಸಂದರ್ಭದಲ್ಲಿ ಪಾರಾಯಣ ಮಾಡೋದು ಬಹಳ ಒಳ್ಳೆಯದು ವೀಕ್ಷಕರೇ. ನಂತರ ವಿಷ್ಣು ಮತ್ತು ಲಕ್ಷ್ಮೀ ದೇವರಿಗೆ ಕಮಲದ ಹೂವು ಮತ್ತು ಕೆಂಪು ಬಣ್ಣದ ಹೂವುಗಳನ್ನು ಅರ್ಪಿಸಿ ಪೂಜಿಸೋದ್ರಿಂದ ಬಹಳ ಒಂದು ಒಳ್ಳೆಯ ರೀತಿಯ ಪ್ರಭಾವಗಳನ್ನು ನೀವು ಕಾಣಬಹುದು. ಹಾಗೆ ಸೂರ್ಯದೇವನಿಗೆ ಪೂಜಿಸುವ ಸಂದರ್ಭದಲ್ಲಿ ಅರ್ಘ್ಯವನ್ನು ನೀಡಬೇಕಾಗ್ತಕ್ಕಂಥದ್ದು ಮತ್ತು ಆದಿತ್ಯ ಹೃದಯ ಸ್ತೋತ್ರವನ್ನು ಪಾರಾಯಣ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಸಕಲ ಇಚ್ಛಾರ್ಥಗಳು ನೆರವೇರತಕ್ಕಂಥದ್ದು, ಅನಾರೋಗ್ಯ ಬಾಧೆ ಇದ್ದರೆ ಕಡಿಮೆ ಆಗ್ತಕ್ಕಂಥದ್ದು, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಏಳಿಗೆಯನ್ನು ಕಾಣುವಂಥದ್ದು ಈ ಒಂದು ಆಚರಣೆಯಿಂದ ನಿಮಗೆ ಗೋಚರ ಆಗ್ತಕ್ಕಂಥದ್ದು. ಸೊ ಹಾಗಾಗಿ ಇದಿಷ್ಟು ಆಚರಣೆಗಳನ್ನು ಈ ಒಂದು ಮಾಸದಲ್ಲಿ ನೀವು ಅಳವಡಿಕೆ ಮಾಡ್ಕೊಂಡು ಬರೋದ್ರಿಂದ ತುಂಬ ಒಳ್ಳೆ ರೀತಿಯ ಪ್ರಭಾವಗಳನ್ನು ಕೂಡ ನೀವು ಕಾಣಬಹುದು ವೀಕ್ಷಕರೇ. ಇದಿಷ್ಟು ಈ ಒಂದು ಸಂಚಿಕೆಯ ಮಾಹಿತಿಗಳಾಗಿರುವಂಥದ್ದು. ಹಾಗೂ ಹೆಚ್ಚಿನ ಮಾಹಿತಿಗಳಿಗಾಗಿ ಮತ್ತು ಇನ್ನಿತರ ಈ ಥರದ ಒಂದು ಜ್ಯೋತಿಷ್ಯ ಸಂಬಂಧಿತ ವಿಡಿಯೋಗಳನ್ನು ನೋಡಲಿಕ್ಕೆ ದಯವಿಟ್ಟು ಈ ನಮ್ಮ ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.